ಇವನು ಫ್ರಾನ್ಸಿಸ್, ಆದರೆ ಎಲ್ಲರೂ ಕರೆಯೋದು ಫ್ರಾನ್ಸಿ. ರಿಯಲ್ ಎಸ್ಟೇಟು, ಸೆಟ್ಲ್ಮೆಂಟು, ಡೀಲಿಂಗ್ಸೇ ಇವನ ಕಸುಬು. ಏರಿಯಾದಲ್ಲಿ ಫ್ರಾನ್ಸಿ ಅಂದರೆ ಒಂಥರ ಹವಾ. ಪುಡಿ ರೌಡಿಗಳ ಎದೆಯಲ್ಲಿ ಢವ ಢವ.
ಹಲೋ ಪುಟ್ಟ, ಎಲ್ಲಿದ್ದೀಯಾ? ಬೇಗ ಬಾ ಮಾರ. ಸಾವ.
ಇವನು ಪುಟ್ಟ ಅಲಿಯಾಸ್ ಫೈಟರ್ ಪುಟ್ಟ. ಮಾತು ಕಮ್ಮಿ, ಪೆಟ್ಟು ಜಾಸ್ತಿ. ಇವನು ಯಾರನ್ನಾದ್ರೂ ಮುಟ್ಟಿದ್ರೆ ಸ್ಪಾಟಿಗೆ ಆಂಬುಲೆನ್ಸ್ ಬರಬೇಕು, ಇಲ್ಲ ಪೊಲೀಸ್ ಬರಬೇಕು.
ಏ ಫ್ರಾನ್ಸ್,
ಎಂತಕ್ಕ ಇಷ್ಟು ಲೇಟು?
ಎಂತದಿಲ್ಲ ಮಾರಾಯ, ಭಾಷಣ ಇತ್ತು, ಕೇಳ್ತಾ ಕೂತಿದ್ದೆ.
ಎಂತ ಸಾವದ ಭಾಷಣನ?
ಎಂತದಿಲ್ಲ ಮಾರಾಯ, ಎಣ್ಣೆ ಹೊಡೆಯೋದ್ರಿಂದ ಆಗುವ ದುಷ್ಪರಿಣಾಮಗಳ ಬಗ್ಗೆ ಭಾಷಣ ಮಾಡ್ತಾ ಇದ್ರು, ಕೇಳ್ತಾ ಕೂತಿದ್ದೆ.
ಅಂತ ಭಾಷಣ ಮಾಡಿದ್ದ ಯಾರು ಮಾರ ನಮ್ಮೂರಲ್ಲಿ?
ಇರುತ್ತೆ ಮಾರಾಯ, ನಿನ್ನೆ ಫುಲ್ ಟೈಟ್ ಆಗಿ ಹೋಗಿದ್ನಾ, ಬೆಳಗ್ಗೆ ಎದ್ದ ಮೇಲೆ ನಮ್ಮ ಮನೆಯವ್ರದೇ ಭಾಷಣ.
ಅದು ಸಾಯ್ಲಿ ಬಿಡು ಮಾರ, ಬಾ ಮಾರ, ಅದಕ್ಕಿಂತ ಜಾಸ್ತಿ ಉಂಟು.
ದೂರ ಹೋಗದ.
ಈಗ ಸೈಕಲ್ ಬಾಬುನ ಎತ್ತಕೊಂಡು ರಾಜು ಭಾಯ್ ಹತ್ರ ಹೋಗಿ ಒಂದು ವ್ಯವಸ್ಥೆ ಮಾಡೋಣ ಮಾರ.
ಅದೆಲ್ಲ ಮಾಡುವ.
ಎಂತ ಇವತ್ತು ಒಂದು 90 ಹಾಕುವ ಅಂದ್ರೆ ಒಂದು ಗಿರಾಕಿ ಸಹ ಇಲ್ವಲ್ಲ, ಎಂತ ಸಾವು ಮಾರ.
ಇವನು ಬಾಬು ಅಲಿಯಾಸ್ ಸೈಕಲ್ ಬಾಬು. ಇವನು ಸೈಕಲ್ ಬೈಕ್ಗಳಿಗೆ ಪಂಚರ್ ಹಾಕಿದ್ದಕ್ಕಿಂತ ಮುಖಕ್ಕೆ ಪಂಚರ್ ಹಾಕಿದ್ದೇ ಜಾಸ್ತಿ.
ಎಂತ ಎಂತ ಆಯ್ತಾ?
ಹಿಂದ್ಗಡೆದು ಪಂಚರ್ ಆಗಿರ್ಬೇಕಪ್ಪ.
ಹಾ.
ಪದೇ ಪದೇ ಆಗ್ತಿದೆ, ಸರಿಯಾಗಿ ಚೆಕ್ ಮಾಡಿ ನೋಡಪ್ಪ.
ಎಂತ ಆಗಿಲ್ಲ, ಗಾಳಿ ಹೋಗಿದ್ದಷ್ಟೇ.
ಹೌದಾ?
ಹಾ.
ಓಯ್ ಬಾರ.
ನಮ್ ಜನ ಬಂತ ಇವತ್ತು, ಎಣ್ಣೆಗೆ ಏನ್ ದೋಖ ಇಲ್ಲ.
ರಾಜು ಭಾಯ್ ಹತ್ರ ಹೋಗ್ಬೇಕು, ಅರ್ಜೆಂಟ್ ಕೆಲ್ಸ ಉಂಟು, ಬಾ ಮಾರ.
2 ನಿಮಿಷ ಕಣ, ಬಂದೆ. ಹಾ, 90 ಎಣ್ಣೆ.
90 ಅಂತ ಫುಲ್ ಹಾಕ್ಸ್ತೀನಿ ಅತ್ತ ಮಾರ.
ಚಲ ನಡಿಯ.
ಅರೆ, ಇವನ ಬಗ್ಗೆ ಹೇಳೋದೇ ಮರ್ತಿದ್ದೆ. ಇವನೇ ನೋಡಿ ನಮ್ಮ ಕಥಾನಾಯಕ ರಾಜು ಅಲಿಯಾಸ್ ರಾಜು ಭಾಯ್ ಅಂತಾನೆ ಫೇಮಸ್. ಇವನು ವೃತ್ತಿಯಲ್ಲಿ ಕ್ಷೌರಿಕ ಆದರೂ ಯುಪಿಯಿಂದ ಬಾಂಬೆವರೆಗೂ ಫುಲ್ ನೆಟ್ವರ್ಕ್ ಇಟ್ಕೊಂಡಿರೋ ಮಾಜಿ ಭೂಗತ ಪಾತಕಿ. ನೀವೆಲ್ಲ ನೋಡಿದ ಹಾಗೆ ಕೋಟಿಗೊಬ್ಬ ಸಿನಿಮಾದ ನಂಜುಂಡಿ ಥರ.
ಹೇ ರಾಜು, ಹಾಯ್ ಬಾಯ್.
ಕೂತ್ಕೊಳ್ಳಿನ. ಎಂತನ ಬೆಳಿಗ್ಗೆನೆ ಮೂರು ಜನ ಬಂದಿದ್ದೀರಲ್ಲನ?
ರಾಜುಭಾಯ್, ಫಸ್ಟ್ ಒಂದ್ ನಿಮ್ಮಲ್ಲಿ ಕೊಡಿ ಇಲ್ಲಿ. ದಿನಾಕ್ ಒಂದ್ಸತಿ ನಿಮ್ಮನ್ನ ನೋಡ್ಲಿಲ್ಲ ಸಮಾಧಾನ ಆಗೋದಿಲ್ಲ ಮಾರ ನಮಗೆ.
ರಾಜು ಭಾಯ್ ಕೂತ್ಕೊಳ್ಳಿ ಮಾರಾಯರೆ, ಸ್ವಲ್ಪ ನಿಮ್ಮ ಹತ್ರ ಮಾತಾಡೋದಿದೆ.
ಎಂತನ ಹೇಳಿ ನಾ ವಿಷಯ.
ಎಂತದಿಲ್ಲ ರಾಜು ಭಾಯ್, ಆ ಇಂದ್ರನಗರ ಪೂರ್ಣಂದು ಬಹಳ ಹಾರಾಟ ಜಾಸ್ತಿ ಆಗಿದೆ ಮಾರ್ರೆ.
ಹೌದಾ? ಆ ಬ್ಯಾವರ್ಸಿಗೆ ಎಂತ ಆಗಿದೆ?
ರಾಜುಭಾಯ್ ತುಂಬುವಲ್ಲ ಅವನಿಗೆ.
ಎಂತನ ತುಂಬ್ತೀಯ ಅವನಿಗೆ?
ರಾಜುಭಾಯ್, ತುಂಬೋದಂದ್ರೆ ಸಾರಿ ಜಪ್ಪುದು ಬಾಯ್.
ಹೌದಾ? ಆ ಸಾಲೆಕು ಸರಿ ಜಪ್ಪನನ, ಸರಿ ತುಂಬ್ಸನ?
ಪುಟ ಫಸ್ಟ್ ಎಣ್ಣೆ ಹಾಕಣ, ಆಮೇಲೆ ಅವನಿಗೆ ಟಾರ್ಚ್ ಹಾಕಣ.
ಸರಿನಾ? ಅಂಗಡಿನ ಕ್ಲೋಸ್ ಮಾಡ್ಕೊಂಡ್ ನಾ ಬರ್ತೀನ.
ರಾಜುಭಾಯ್,
ಸಾಲೆ ಯಾರವ ಬ್ಯಾವರ್ಸಿ?
ಅವನೇ ರಾಜು ಭಾಯ್, ಇಂದ್ರಾನಗರದ ಬಾಲಣ್ಣ ಮಗ ಪೂರ್ಣ.
ರಾಜುಭಾಯ್, ಫೋನ್ ಮಾಡ್ಕೊಡ್ತೀನಿ, ಮಾತಾಡಿ ಮಾರ ಅವನೊಟ್ಟಿಗೆ.
ಮಾಡಿಕೊಡ, ನಾ ಮಾತಾಡ್ತೇನೆ ಆ ಬ್ಯಾವರ್ಸಿಗೆ.
ರಾಜುಭಾಯ್ ರಿಂಗ್ ಆಗ್ತಿದೆ, ಮಾತಾಡಿ ಮಾರ್ರೆ.
ಹಲೋ,
ಪೂರ್ಣನೇನಾ?
ಯಾರ ನೀನು?
ನಾನು ರಾಜುಬಾಯ್.
ಹೇಳ ರಾಜು.
ಏ ಸಾಲೆ ಕುತ್ತ ಹೇಳ ರಾಜು ಅಂತೀಯ ನಂಗೆ. ಆ ಸಾಲೆಕ್ಕು ನನ್ ಬಗ್ಗೆ ಗೊತ್ತಿಲ್ಲ ಅನ್ಸುತ್ತೆ ಮಗ, ಸ್ವಲ್ಪ ನೀ ಹೇಳ.
ಕೊಡಿ ರಾಜುಭಾಯ್ ಇಲ್ಲಿ. ಹಲೋ ಎಂತದ ಪೂರ್ಣ?
ಹಲೋ, ಎಂತದ ನಿಂದ?
ನಮ್ ರಾಜುಬಾಯಿಗೆ ಹೇಳೋ ರಾಜು ಅಂದಂತೆ.
ಏ, ನೀನ್ ಅವ್ರ ಅಪ್ಪನಿಗೆ ಹೇಳ್ತೀನಿ ಕಣ.
ಎಂತ ಇವಾಗ ನಮ್ ರಾಜುಬಾಯಿಗೆ ತಾಕ್ತೀನಿ ನೀನು?
ಏ, ರಾಜುಗೂ ತಾಕ್ತೀನಿ, ನಿನಿಗೂ ತಾಕ್ತೀನಿ, ನಿನ್ನೊಟ್ಟಿಗೆ ಅದೆಷ್ಟು ಬ್ಯಾವರ್ಸಿಕೊಂಡು ಕರ್ಕೊ ಬರ್ತೆ ಕರ್ಕೊ ಬರ. ಪೂರ ಜನಕ್ಕೂ ತಾಕ್ತೀನಿ. ಎಲ್ಲಿ ಬರ್ಬೇಕು, ಎಷ್ಟು ಗಂಟೆ ಬರ್ಬೇಕಂತ ಹೇಳ್ರ ನೀವು.
ನೀ ಹೇಳ, ನಿನ್ ಜಾಗಕ್ಕೆ ಬರ್ತೀವಿ.
ಸರಿ ಕಣ್ರ, ನಿಮಗೆ ತಾಕತ್ತಿದ್ರೆ ಇಂದಿರಾನಗರ ಫೀಲ್ಡಿಗೆ ಬನ್ರ, ನಾನು ನೋಡ್ತೀನಿ.
ಬರ್ತೀವಿ ಬಾರ.
ಬರ್ರ, ನಾನ ನೀವ ನೋಡೇ ಬಿಡುವ.
ರಾಜುಭಾಯ್, ನಾಳೆ ಅವಂಗೆ ಸಮ್ಮ ತುಂಬುವ ಮಾರೆ.
ರಾಜು ಭಾಯ್, ಅವನು ಹೇಳಿದ ಮೇಲೆ ಹಾಗೇ ತಾಕ್ತಾನೆ.
ಹಾಗಾದ್ರೆ ಎಂತ ಮಾಡೋದ ನಾಳೆ? ಹಾಗಾದ್ರೆ ನಾಳೆ ಅಂಗಡಿ ಓಪನ್ ಮಾಡೋದಾ ಬೇಡವಾ?
ರಾಜುಭಾಯ್, ಎಂತ ತಲೆ ಕೆಡ್ಸ್ಕೊಳ್ಬೇಡಿ, ತಾಗೋದೆ ನಾಳೆ ಅವನಿಗೆ. ಚೂರು ಎಣ್ಣೆ ವಸ್ತು ಮಾಡ್ಬಿಡಿ ಆಯ್ತಾ?
ನಾಳೆ ಎಂತ ಆಗ್ತದ ಏನ?
ರಾಜುಭಾಯ್, ಎಂತ ಸಹ ಆಗುದಿಲ್ಲ, ಎದ್ದು ಬನ್ನಿ ಮಾರೆ.
ರಾಜನನ್ನ?
ಯಾರನ್ನೇ?
ಏಯ್, ರಾಜನ ಮಾತಾಡೋದು.
ಹೌದಾ ರಾಜನ, ನೀನ್ ಯಾರ?
ನಾನ್ ಯಾರಂತ ಗೊತ್ತಾಗ್ಲಿಲ್ವಲ್ಲ?
ಯಾರ ನೀ ಹೇಳ.
ನಿನ್ನೆ ದೊಡ್ಡ ಜನ ತರ ಬಾರೋ ಇಂದಿರಾನಗರ ಫೀಲ್ಡ್ಗೆ ಅಂತ ಕರ್ದಿಯಲ್ಲ ದೇವರ್ಸಿ, ಬಂದಿದ್ದೀನಿ. ನೀವೆಲ್ರೋ?
ಬರ್ತಾ ಇದೇವ, ಬರ್ತಾ ಇದೇವ, 5 ನಿಮಿಷ ಬರ್ತೇವ ನೋಡ.
5 ನಿಮಿಷದಲ್ಲಿ ಇರ್ಲಿಲ್ಲ ಅಂದ್ರೆ ಬ್ಯಾವರ್ಸಿಗಳ ನಿಮ್ಮನ್ನ ಹುಡುಕಿ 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 ಹೊಡಿತೀನಿ ನೋಡ್ರ.
ಬಂದ್ವ, 5 ನಿಮಿಷದಲ್ಲಿ ಬರ್ತೇವ ನೋಡ ನೀ.
ಬಂದ್ರ ಬ್ಯಾವರ್ಸಿಗಳ. ಏಯ್, ಇದ್ರಲ್ಲಿ ರಾಜ ಯಾವನ? ಹಾ, ಯಾವನ ರಾಜ?
ಏ ಪೂರ್ಣ, ಇವ್ರ ಕಣ ರಾಜುಬಾಯಿ, ತಾಕ್ತೀನಿ ಅಂದಲ್ಲ, ತಾಕ.
ಏನ ಪುಟ್ಟ ಪೂರ್ಣ ಅಂದ್ರೆ ಇವನೇನೇನ? ಏನ ಪೂರ್ಣ, ಬಹಳ ಹಾರಾಟ ಆಗಿದೆ ಅಂತಲ್ಲ ನಿಂದೆ ಅಂತ?
ಎಂತದ್ರ ನಿಮ್ದು? ಹಾ, ಎಂತ ತಾಕ್ತೀರನ್ನ? ಹಾ
ತಾಗೋ ತಾಗೋದೆ, ದಮ್ಮಿದ್ರೆ ಬಂದು ತಾಗ ನಮ್ ರಾಜುಬಾಯಿನ.
ಅಂತ ತಾಗಬಾರ.
ಏಯ್, ಬನ್ರ ಬನ್ರ. ಎಂತದ ನಾಲ್ಕು ಜನ ಕರ್ಕೊ ಬಂದಷ್ಟು ನೀನೇನು ದೊಡ್ಡದಾದನ? ಹಾ?
ಏಯ್, ಎಂತದ?
ಎಂತ ಇಲ್ಲ ಮಗ, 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 ತಪ್ಪಾಯ್ತು ಮಗ, ತಪ್ಪಾಯ್ತು ಮಗ.
ಎಂತದ?
ಇಲ್ಲ.
ಹಾರ
ಆಯ್ತು ಮಗ, ಮಗ, ತಪ್ಪಾಯ್ತು ಮಗ, ಮಗ.
ಹಾರಾಡ್ತತೆ ವರ್ಷ.
ನಾನ್ ಸುದ್ದಿಗೆ ಬರೋದಿಲ್ಲ ಮಗ.
ಏಯ್, ಇದೇ ಫಸ್ಟ್, ಇದೇ ಲಾಸ್ಟ್. ನಮ್ ಏರಿಯಾ ಕಡೆ ಅಂತಾರ ನೀ ಬಂದಿ ಅಂದ್ರೆ ಕೈ ಕಾಲೆಲ್ಲ ಪೂಡಿ ಮಾಡಿ ಬಿಸಾಕ್ತೀನಿ ಬ್ಯಾವರ್ಸಿ.
ಹೋಗ ಹೋಗ. ಬಾಪ್ರೆ.
ರಾಜುಭಾಯ್,
ಇವ್ ಮತ್ತೆ ಬಂದ್ರೆ ಬ್ಯಾವರ್ಸಿಗಳ, ಬಾಪ್ರೆ.
ರಾಜುಭಾಯ್,
ಎಂತ ರಾಜು ಭಾಯ್ ಇದು ನಿಮ್ಮ ಅವಸ್ಥೆ? ಸಾರ್ಯ ಬಟ್ಟಿದ ಮಾರ್ರೆ ನಿಮಗೆ. ನೀವಾಗಿರ್ದ ಗಟ್ಟಿ ಮಾರ, ನಾವೆಲ್ಲರಾಗಿ ಸ್ಪಾಟ್ ಡೆತ್ತು.
ಎಂತ ಬ್ಯಾವರ್ಸಿಗಳ ನೀವು! ಅವ ಒಂದು ಕೆಪ್ಪ ಬಿಟ್ಟ ಕ್ಷಣ ನೀವು ಎಂತಕ್ಕ ಓಡಿದ್ದು ನೀವು? ನಿಮ್ಮ ನಂಬಿ ಯಾವ ಗಲಾಟೆಗೂ ಬರೋದಿಲ್ಲ ಮಾರ್ರೆ. ಆಹಾ.
ಎಂತ ಮಂಡೆ ಬಿಸಿ ಬೇಡ ರಾಜುಬಾಯ್, ನಾಳೆ ಅವನಿಗೊಂದು ವ್ಯವಸ್ಥೆ ಮಾಡುವ.
ರಾಜುಭಾಯ್, ನೀವು ಚೂರು ಹಾಕಿ ನಾಳೆಗೆ ಫುಲ್ ರೆಡಿ ಆಗ್ತೀರಾ. ಅವನಿಗೆ ತುಂಬುದು ತುಂಬುದೆ.
ರಾಜು ಭಾಯ್, ಅವಂಗೆ ತಾಗೋದ್ ತಾಗೋದೆ.